ಆಗಬೇಕು ಅಂತ ಬೇಡಿಕೆಯನ್ನು ಇಡಬೇಕು ಅನ್ನೋಂಥ ಪರಿಸ್ಥಿತಿ ಬರುತ್ತೆ ಅನ್ನೋಂಥ ಭಾವನೆಯನ್ನು ಡಿ.ಕೆ. ಸುರೇಶ್ ಅವರು ಇತ್ತೀಚೆಗೆ ಮಾಡಿದಂಥ ಸಂದರ್ಭದಲ್ಲಿ ಇಡೀ ದೇಶ ಅದನ್ನು ಖಂಡನೆ ಮಾಡಿದ್ದು ಎಲ್ರಿಗೂ ಗೊತ್ತಿದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅದೇ ರೀತಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅದನ್ನು ಒಪ್ಪಲಿಲ್ಲ. ಡಿ.ಕೆ. ಶಿವಕುಮಾರ್ ಮಾತ್ರ ಅವರು ತಮ್ಮನ ಪರವಾಗಿ ರಾಷ್ಟ್ರದ ದ್ರೋಹದ ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಪರವಾಗಿ ನಿಂತರು. ಆದರೆ ಎರಡನೇ ಇವತ್ತು ಇತ್ತೀಚಿನ ದಿನಗಳಲ್ಲಿ ನಡೆದಿರೋದು, Naseer Hussain ಅಂತ ವ್ಯಕ್ತಿ ರಾಜ್ಯಸಭೆ ಚುನಾವಣೆಯಲ್ಲಿ ಗೆದ್ದಾಗ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಗಳು ಕೂಗೋದು ಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನು Congress ನಾಯಕರು, Congress ಕಾರ್ಯಕರ್ತರು ಕೂಗಿದಾಗ ಇವತ್ತು ಕರ್ನಾಟಕ ರಾಜ್ಯದಲ್ಲಿ Congress ಸಿನ ಸರ್ಕಾರ ಪಾಕಿಸ್ತಾನ್ ಪರವಾಗಿದೆಯೋ ಭಾರತದ ಪರವಾಗಿದೆಯೋ ಅನುಮಾನ ಹುಟ್ಟಿಸೋ ರೀತಿಯಲ್ಲಿ ಅವರ ಇವತ್ತಿನ ನಡವಳಿಕೆ ಕಾಣ್ತಾ ಇದೆ. ತಕ್ಷಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು ಜಿ ಪರಮೇಶ್ವರ್ ಅವರು, ಸರ್ಕಾರದ ಪರವಾಗಿ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಅವರು ಈ ರಾಷ್ಟ್ರದ್ರೋಹಿ ಘೋಷಣೆ ಕೂಗಿದಂಥ ವ್ಯಕ್ತಿ ಬಗ್ಗೆ ಅರೆಸ್ಟ್ ಮಾಡಬೇಕು, ಅವನ ರಾಷ್ಟ್ರದ್ರೋಹಿ ಚಟುವಟಿಕೆಗಳ ಮುಖಾಂತರ ಅವನ ಬಗ್ಗೆ ಕ್ರಮ ತಗೋಬೇಕು ಅನ್ನೋಂಥ ಒತ್ತಾಯವನ್ನು ಸರ್ಕಾರಕ್ಕೆ, Congress ಸರ್ಕಾರಕ್ಕೆ ನಾನು ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೇನೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ತಾನೇ ಲೋಕಸಭೆಯಲ್ಲಿ ಮಾತಾಡಿದ್ರು, ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಕೂಡ Congress ಪಕ್ಷ ಒಟ್ಟಿಗೆ ಇದೆ. ಖರ್ಗೆ ಅವರೇ, ಇವತ್ತು ನಿಮ್ಮ Congress ಸಿನ ಒಬ್ಬ ಕಾರ್ಯಕರ್ತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದ ಹತ್ರ ಕೂಗ್ತಾನಲ್ಲ, ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಪಕ್ಷದ್ದು? Naseer Hussain ಅಂತ ವ್ಯಕ್ತಿ ಪತ್ರಕರ್ತರು ಕೇಳ್ತಾರೆ, ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರಲ್ಲ, ಇದಕ್ಕೆ ನಿಮ್ಗೇನು ಅಂತಂದ್ರೆ ಬೇಜವಾಬ್ದಾರಿಯಿಂದ ಹೋಗ್ತಾರಲ್ಲ ಅಂತ ರಾಜ್ಯಸಭಾ ಸದಸ್ಯನ ಬಗ್ಗೆ ನಿಮ್ಮ ಕ್ರಮ ಏನು? ನಿಮ್ಮ ಪಕ್ಷ ಏನು ಕ್ರಮ ತಗೊಳುತ್ತೆ? ನೀವು ರಾಷ್ಟ್ರದ್ರೋಹಿಗಳ ಪರವಾಗಿದ್ದೀರೋ, ರಾಷ್ಟ್ರಭಕ್ತರ ಪರವಾಗಿದ್ದೀರೋ? ಇವತ್ತು Naseer Hussain ಅಂತ ವ್ಯಕ್ತಿನ ರಾಜ್ಯಸಭೆ ಗೆಲ್ಸಿರಂಥ Congress ಶಾಸಕರು ತಲೆ ಸಗ್ದಂಥ ಘಟನೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದೋಯ್ತು. Congress ಸಿನ ಶಾಸಕರುಗಳು ಇದನ್ನು ಖಂಡನೆ ಮಾಡಬೇಕು. ನಾನು ಎಲ್ಲ Congress ಶಾಸಕರು ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಂಥ ವ್ಯಕ್ತಿ ಪರವಾಗಿ, Naseer Hussain ಅನ್ನೋಂಥ ವ್ಯಕ್ತಿ ಅಂಥವ್ರಿಗೆ ಬೆಂಬಲ ಕೊಡ್ತಾರಂಥ ವ್ಯಕ್ತಿ ಪರವಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. Congress ಶಾಸಕರು ಆ Naseer Hussain ಅವರ ನಡವಳಿಕೆ ಬಗ್ಗೆ ಛೀಮಾರಿ ಆಗಬೇಕು ಮತ್ತು ಈ ರೀತಿ ಜಿನ್ನಾ ಸಂಸ್ಕೃತಿಯನ್ನು ಇದೇ ರೀತಿ Congress ಸಿನ ಕಾರ್ಯಕರ್ತರು ಮುಂದುವರಿಸ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ರಾಜ್ಯದ ಜನ, ದೇಶದ ಜನ ಈ Congress ಪಕ್ಷಕ್ಕೆ ಸರಿಯಾದ ಪಾಠವನ್ನು ಕಲಿಸ್ಬೇಕು. ರಾಷ್ಟ್ರದ್ರೋಹಿಗಳಿಗೆ ಏನು ಕ್ರಮ ತಗೋಬೇಕು ತಗೋಬೇಕು, ರಾಜ್ಯ ಸರ್ಕಾರವೂ ಕ್ರಮ ತಗೋಬೇಕು, Congress ಪಕ್ಷವೂ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೇನೆ. Naseer Hussain ತಕ್ಷಣ ಈ ರಾಜ್ಯದ ಜನರ ಕ್ಷಮೆ ಕೇಳಬೇಕು ಮತ್ತು ರಾಜ್ಯ ಸರ್ಕಾರ Naseer Hussain ಬಗ್ಗೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋಂಥ ವ್ಯಕ್ತಿ ಬಗ್ಗೆ ಕ್ರಮ ತಗೋಬೇಕು ಅಂತ ಒತ್ತಾಯನ ಈ ಸಂದರ್ಭ ಮಾಡೋಕ್ಕೆ ಇಷ್ಟಪಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.